ಪಾನಿಪುರಿ ಅಂದ್ರೇನೆ ಬಾಯಾಗ ನೀರ್ ಬರ್ತೈತಿ ಅಲ್ಲ. ಅದ್ರಾಗೂ ಇಂಡಿಯಾದಾಗಿರಲ್ದವ್ರಿಗೆ ಹೊರಗಡೆ ಹೋಗಿ ಯಾವಾಗ ಬೇಕಂದಾಗ ತಿನ್ಬೇಕಂದ್ರೆ ಪಾನಿಪುರಿನೂ ಸಿಗಲ್ಲ. ಅದಕ್ಕ ನೆನಪಾದಾಗ ಜಲ್ದಿ ತಯಾರು ಆಗ್ಬೇಕು, ಅದ್ರ ಜೊತೆ ಹೆಲ್ದಿನೂ ಆಗಿರ್ಬೇಕು ಅಂತ ರೆಸಿಪಿ ಹೇಳ್ಕೊಡ್ತೀನಿ. ಯಾರ್ಯಾರು ನನ್ನ ಚಾನಲ್ಗೆ ಹೊಸವಾಗಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈಗ ರೆಸಿಪಿ ನೋಡೋಣ ಬರ್ರಿ. ಮೊದಲಿಗೆ ಒಂದು ಲಿಂಬೆ ಹಣ್ಣು ಸೈಜ್ನಷ್ಟು ಹುಣಸಿನ ತೊಳೆದು ಅದ್ರಾಗ ಬಿಸಿನೀರ್ ಹಾಕೊಂಡು ಇಟ್ಕೋಬೇಕು. ಈಗ ಒಂದು ಐದಾರು ಕುದಿಸಿದ ಆಲೂಗಡ್ಡಿನ ತಗೊಂಡು ಆರಿದ್ಮೇಲೆ ಅದನ್ನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಬೇಕು. ಈ ಆಲೂಗಡ್ಡಿ ಕುದಿಸ್ಬೇಕಾದ್ರ ನೆನೆಗಡ್ಲಿನೂ ಒಂದ್ ಬಟ್ಲ ಹಾಕಿ ಕುದಿಸಿದ್ರೆ ಅದನ್ನ ಈ ತರ ಮ್ಯಾಲೆ ಹಾಕಿ, ಈ ಕಡ್ಲೆನ ನಾನು ಒಂದ್ 5ರಿಂದ 6 ತಾಸು ಫಸ್ಟ್ ನೆನೆ ಇಟ್ಟು ಆಮೇಲೆ ಕುದಿಸಿದ್ದೀನಿ. ಇವೆರಡನ್ನೂ ಕೂಡಿಸಿ ಅರದ್ಮೇಲೆ ಕೈಯಿಂದ ಒಂದ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರಾಗ ಒಂದ್ ಸ್ವಲ್ಪ ಮಸಾಲೆಗಳನ್ನ ಹಾಕೋಬೇಕಾಗ್ತೈತಿ. ಫಸ್ಟಿಗೆ ಉಪ್ಪು, ಖಾರ. ನಾನು ಸ್ವಲ್ಪ ಇದರಲ್ಲಿ ಖಾರ ಕಡಿಮೆ ಹಾಕಾಕತ್ತೀನಿ, ಮಕ್ಕಳು ತಿಂತಾರಂತ ಹೇಳಿ. ನೀವು ಬೇಕಂದ್ರೆ ಜಾಸ್ತಿ ಹಾಕೊಳ್ರಿ. ಜೀರಿಗೆ ಪುಡಿ, ಚಾಟ್ ಮಸಾಲ, ಒಂದ್ ಸ್ವಲ್ಪ ಅಮ್ಚೂರ್ ಪೌಡರ್ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಪಾನಿ ತಯಾರು ಮಾಡ್ಕೊಳ್ಳೋಣ. ಅದಕ್ಕೆ ಫಸ್ಟ್ ನಾವು ಗ್ರೈಂಡರ್ ಒಳಗ ಒಂದ್ ಮುಟ್ಗಿ ತುಂಬ ಕೊತ್ತಂಬರಿ ಸೊಪ್ಪು, ಒಂದ್ ಸ್ವಲ್ಪ ಪುದೀನ, ಒಂದ್ ಐದಾರು ಮೆಣಸಿನ್ಕಾಯಿ, ಬೇಕಂದ್ರೆ ಒಂದ್ ಸ್ವಲ್ಪ ಜಾಸ್ತಿನೂ ಹಾಕೋಬಹುದು, ಒಂದ್ ಸ್ವಲ್ಪ ಉಪ್ಪು, ಬೆಳ್ಳುಳ್ಳಿ, ಒಂದ್ ಬೆಳ್ಳುಳ್ಳಿ ಆದ್ರೆ ಸಾಕು. ಅದ್ರ ಜೊತೆ ಒಂದ್ ಅರ್ಧ ಟೀ ಸ್ಪೂನ್ ಜೀರಿಗೆ, ಅದಕ್ಕೆ ಒಂದ್ ಸ್ವಲ್ಪ ನೀರ್ ಹಾಕಿ ಇದೆಲ್ಲಾನು ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ಗ್ರೈಂಡ್ ಮಾಡಿದ್ದನ್ನೆಲ್ಲ ಒಂದು ಚಾಣಗಿ ಒಳಗ ಹಾಕಿ ಸೋಸ್ಕೋಬೇಕು. ಎಕ್ಸ್ಟ್ರಾ ನೀರನ್ನೆಲ್ಲ ಒತ್ತಿ ತೆಗೀರಿ. ಇದ್ರಾಗ ನಾವು ಹುಣಸಿ ನೀರನ್ನ ಹಾಕೊಳ್ಳೋಣ. ಆಗ್ಲೇ ನೆನೆಸಿಟ್ಟಿದ್ದು ಹುಣಸಿ ಇತ್ತಲ್ಲ, ಅದ್ರಾಗಿನ ನೀರೆಲ್ಲ ತೆಗೆದು ಇದ್ರಾಗ ಹಾಕಾಕತ್ತೀನಿ. ಯಾರ್ಯಾರಿಗೆ ಹುಳಿ ಇಷ್ಟ ಆಗುದಿಲ್ಲ ಅದನ್ನ ಸಪ್ರೇಟ್ ಆಗಿ ಇಟ್ಕೊಂಡು ಮಿಕ್ಸ್ ಮಾಡಿಲ್ದೆ ತಿನ್ಬೋದು. ಲಾಸ್ಟಿಗೆ ಒಂದು ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊರಿ. ಈ ತರ ಪಾನಿಪುರಿನ ಹಾಕೊಂಡು ಮನೆಯಲ್ಲೇ ಮಾಡ್ಕೊಂಡು ತಿಂದ್ರೆ ಹೆಲ್ತ್ಗೂ ಚೆನ್ನಾಗಿರ್ತೈತಿ, ಮಕ್ಳಿಗೂ ಸೇರ್ತೈತಿ, ಹೊಟ್ಟೆ ತುಂಬಾ ತಿನ್ಬೋದು. ಹಾಗೂ ಇದ್ರಲ್ಲಿ ಯಾವ ತರ ಎಣ್ಣೆನೂ ಇರಂಗಿಲ್ಲ. ಸೊ ಪುರಿನೂ ಏರ್ ಫ್ರೈಯರ್ ಅಲ್ಲಿ ಮಾಡ್ಕೊಂಡ್ರಂತೂ ಇನ್ನೇನ್ ಬೇಕಾಗೈತಿ, ಎಷ್ಟು ಬೇಕಷ್ಟು ತಿನ್ಬೋದು. ಸೊ ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೊಂದು ರೆಸಿಪಿ ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. Thank you for watching.